Hello friends, Sumadhura kitchen ಸ್ವಾಗತ. ಇವತ್ತಿನ ದಿನ ನಾನು ಉದ್ದಿನ ವಡೆನ ಯಾವ ರೀತಿ ಸುಲಭವಾಗಿ ಕೇವಲ ಅರ್ಧ ಅರ್ಧ ಗಂಟೆ ಉದ್ದಿನ ಬೇಳೆನ ನೆನೆಸಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಗರ್ಗರಿಯಾಗಿ ಕಾಣ್ತಿದೆ ಅಂತ. ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡ್ತಾ ಇರ್ಬೋದು ಈಗ ಸೌಂಡು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನಾವು ಮಾಮೂಲಿ ಉದ್ದಿನ ವಡೆನ ಹೋಟೆಲ್ಗಳಲ್ಲಿ ನೋಡಿರ್ತೀವಿ, ಅದೇ ರೀತಿಯೇ ನಾವು ಈ ಅರ್ಧ ಗಂಟೆಯಲ್ಲಿ ಉದ್ದಿನ ಬೇಳೆನ ನೆನೆಸಿ ಮಾಡ್ಬೋದು. ತುಂಬಾ ಸುಲಭ ಫ್ರೆಂಡ್ಸ್. ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಈಗ ಒಂದು ಕಪ್ನಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಈಗ ಅದನ್ನು ಒಂದು ಬಟ್ಲಿಗೆ ಬಗ್ಗಿಸ್ಕೊತಾ ಇದ್ದೀನಿ. ಹಾಗೆ ಇದನ್ನು ಈಗ ಮೊದಲು ನಾವು ಚೆನ್ನಾಗಿ ಒಂದು ಎರಡರಿಂದ ಮೂರು ಸಾರಿ ತೊಳೆದಿಟ್ಕೊಳ್ಬೇಕು. ಉದ್ದಿನ ಬೇಳೆ ನೋಡಿ ಚೆನ್ನಾಗಿ ನಾವು ತೊಳೆದಷ್ಟು ಉದ್ದಿನ ವಡೆ ಚೆನ್ನಾಗಿ ಬರುತ್ತೆ. ಈಗ ತೊಳ್ಕೊಂಡಿದ್ದಾಯಿತು. ನಂತರ ನೋಡಿ, ನಾನು ಒಂದು ಕೆಟಲಲ್ಲಿ ಬಿಸಿನೀರನ್ನ ಕಾಯಿಸಿದ್ದೆ. ಆ ಬಿಸಿ ಬಿಸಿ ನೀರನ್ನು ನಾನೀಗ ಉದ್ದಿನ ಬೇಳೆಗೆ ಹಾಕ್ತಾಯಿದ್ದೀನಿ. ಈ ರೀತಿ ಉದ್ದಿನ ಬೇಳೆಗೆ ಬಿಸಿ ನೀರನ್ನ ಹಾಕಿ ಮುಚ್ಚಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಬಿಟ್ಟರೆ ಸಾಕು, ಉದ್ದಿನಬೇಳೆ ನೆಂದಿರುತ್ತೆ. ನೋಡಿ, ಈಗ ನಾನು ಅರ್ಧ ಗಂಟೆಗಳ ಕಾಲ ಬಿಟ್ಟಿದ್ದೆ, ಚೆನ್ನಾಗಿ ನೆಂದಿದೆ. ಇಷ್ಟರ ಮಟ್ಟಿಗೆ ನೆಂದರೆ ಸಾಕು, ನಾವು ಉದ್ದಿನ ವಡೆನ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ಮತ್ತೆ ಆ ನೀರನ್ನೆಲ್ಲ ಬಗ್ಗಿಸಿ ನಾನೀಗ ಉದ್ದಿನ ಬೇಳೆನ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಬಗ್ಗಿಸ್ಕೊಂಡು ನಾವು ಇದನ್ನು ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ. ನೋಡಿ, ಇವಾಗ ಒಂದ್ಸರಿ ನಾನು ರುಬ್ಕೊಂಡಿದ್ದೀನಿ. ಇನ್ನೂ ಗಟ್ಟಿ ಇದೆ, ಸ್ವಲ್ಪ ತರ್ತರಿ ಇದೆ. ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮತ್ತೆ ನಾನು ರುಬ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸಿ ಸೇರಿಸಿ ಗಟ್ಟಿಯಾಗಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ನಾನೀಗ ಸ್ವಲ್ಪ ಸ್ವಲ್ಪ ತೆಗೆದು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ರುಬ್ಕೋಬೇಕು. ಪ್ರತಿಯೊಂದು ಸಾರಿ ಜಾರ್ಗೆ ಹಾಕಿದಾಗೂ ಸಹ ಇದೇ ರೀತಿಯೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸಿ ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ. ನೀವು ಈ ರೀತಿ ಮಿಕ್ಸಿಯಲ್ಲಿ ರುಬ್ಕೊಳ್ಳೋದಿಲ್ಲ ಅನ್ನೋದಾದರೆ ನೀವು ಹೊರಳ್ಕಲ್ಲಲ್ಲಿ ಹಾಕಿ ರುಬ್ಕೋಬೋದು, ಅಥವಾ ಗ್ರೈಂಡ್ರಿಗೆ ಹಾಕಿ ರುಬ್ಕೋಬೋದು. ಆ ರೀತಿನಾದರೂ ಮಾಡ್ಕೊಳ್ಬೋದು. ನಾನೀಗ ಮಿಕ್ಸಿ ಜಾರ್ಗೆ ಮತ್ತೆ ಉಳಿದಿರೋ ಅಂಥ ಉದ್ದಿನ ಬೇಳೆನ ಸೇರಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಕೊತಾ ಇದ್ದೀನಿ. ನೋಡಿ, ಇದನ್ನು ಈಗ ಒಂದು ಬಟ್ಲೆಗೆ ಪೂರ್ತಿಯಾಗಿ ರುಬ್ಬಿಟ್ಟಿರೋ ಅಂಥ ಮಿಶ್ರಣನ ಸೇರಿಸ್ಕೊತಾ ಇದ್ದೀನಿ. ಈಗ ಸೇರಿಸಿದ ನಂತರ ನಾವು ಚೆನ್ನಾಗಿ ಈ ರೀತಿ ಬೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವೀಗ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಈ ಉದ್ದಿನ ಹಿಟ್ಟನ್ನು ಈ ರೀತಿ ಬೀಟ್ ಮಾಡ್ಕೋಬೇಕು. ಈ ರೀತಿ ಬೀಟ್ ಮಾಡ್ಕೊಳ್ಳೋದ್ರಿಂದ ಉದ್ದಿನ ಹಿಟ್ಟು ತುಂಬ ಮೃದುವಾಗುತ್ತೆ, ಉದ್ದಿನ ವಡೆ ಸಾಫ್ಟಾಗಿ ಬರುತ್ತೆ. ಈಗ ಇನ್ನೊಂದು ಕಡೆ ನಾನು ಎಣ್ಣೆನ ಬಾಣಲಿಗೆ ಹಾಕಿ ಬಿಸಿಗಿಡ್ತಾ ಇದ್ದೀನಿ. ಈ ಕಡೆ ಇನ್ನೊಂದು ಕಡೆ ನೋಡಿ, ಅದನ್ನು ತಿರುಕೊಟ್ಟಿದ ನಂತರ ಒಂದು ಮೂರು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಳು ಮೆಣಸನ್ನು ತರ್ತರಿಯಾಗಿ ಈ ರೀತಿ ಪುಡಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ನಷ್ಟು. ನೀವು ಖಾರ ಬೇಕಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ಅಂದರೆ ನಾನು ಉದ್ದಿನ ಹಿಟ್ಟು ಫ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆನಲ್ಲ ಅದಕ್ಕೆ. ಈಗ ನೋಡಿ, ಆಲೂಗಡ್ಡೆನ ತುರಿದಿಟ್ಕೊಂಡಿದ್ದೀನಿ. ತುರಿದು ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಒಂದೇ ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆನ ಸಿಪ್ಪೆ ತೆಗೆದು ಈ ರೀತಿ ತುರಿಯೋ ಮಣೆಯಿಂದ ತುರಿದಿಟ್ಕೊಳ್ಬೇಕಾಗತ್ತೆ. ನೋಡಿ, ಆಲೂಗಡ್ಡೆನ ನಾನು ತೊಳೆದು ನೀರಲ್ಲಿ ಹಾಕಿ ಇಟ್ಟಿದ್ದೆ, ಏಕೆಂದರೆ ಅದು ಕಪ್ಪಗಾಗಬಾರ್ದು ಅನ್ನೋ ಕಾರಣಕ್ಕೆ. ಈಗ ಅದರ ನೀರನ್ನೆಲ್ಲ ಚೆನ್ನಾಗಿ ಹಿಂಡಿ ಹಾಕೋತಾ ಇದ್ದೀನಿ. ಆಲೂಗಡ್ಡೆನ ನೀರು ಹಾಕಿದ ತಕ್ಷಣ ಕಪ್ಪಗಾಗುತ್ತೆ. ಅದನ್ನು ಚೆನ್ನಾಗಿ ತೊಳೆದಿಟ್ಟು ನಂತರ ಅದನ್ನು ನೀರೆಲ್ಲ ಹಿಂಡಿ ಆಲೂಗಡ್ಡೆ ತುರಿನ ಹಾಕೋಬೇಕು. ಈಗ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಖಾರಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊಂಡೆ. ಮತ್ತು ಕರಿಬೇವಿನ ಸೊಪ್ಪು, ಇದು ಘಮ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅಡುಗೆ ಸೋಡಾ ಒಂದು ಎರಡು ಪಿಂಚಷ್ಟು ಹಾ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿಕೊಂಡು ಏನಾದರೂ ಸ್ವಲ್ಪ ಫ್ಲಫಿಯಾಗಿ ಬಂದಿಲ್ಲ ಅಂತಂದರೆ ನೀವು ಇನ್ನೂ ಒಂದು ಚಿಟಿಕೆ ಸೇರಿಸ್ಕೋಬೋದು. ಉದ್ದಿನ ಹಿಟ್ಟನ್ನು ನಾವು ಚೆನ್ನಾಗಿ ರುಬ್ಕೊಂಡಷ್ಟು ಉದ್ದಿನ ವಡೆ ಚೆನ್ನಾಗಿ ಬರುತ್ತೆ. ಈಗ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಂಡು ಮತ್ತೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಉದ್ದಿನ ವಡೆ ತುಂಬಾ ಮೃದುವಾಗಿ ಬರುತ್ತೆ. ನಮಗೆ ಟೈಮ್ ಇಲ್ಲ ಅಂದಾಗ ನೋಡಿ ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಆಗ ಉದ್ದಿನ ವಡೆ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಉದ್ದಿನ ವಡೆನ ನಾನು ಕೈಯಲ್ಲೇ ಯಾವ ರೀತಿ ಬಿಡೋದು ಅಂತ ತೋರಿಸ್ತಾ ಇದ್ದೀನಿ. ನೀರನ್ನು ಇಟ್ಕೊಂಡು ಒಂದು ಬಟ್ಲಲ್ಲಿ ಆ ಕೈನ ತೇವ ಮಾಡಿಕೊಂಡು ನೋಡಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಈ ರೀತಿ ಹೋಲ್ ಮಾಡಿ ಮಾಡಿ ಬಿಡಬೇಕಾಗುತ್ತೆ ನಿಧಾನವಾಗಿ. ಇದೊಂದು ಮೆಥಡ್ ಆಗುತ್ತೆ ಫ್ರೆಂಡ್ಸ್. ಇದು ಇನ್ನೊಂದು ಮೆಥಡ್ ನಾನು ನೆಕ್ಸ್ಟ್ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಎಣ್ಣೆ ಕಾದಿದ ನಂತರನೇ ನಾವು ಉದ್ದಿನ ವಡೆನ ಹಾಕ್ಕೊಳ್ಬೇಕಾಗತ್ತೆ. ಒಂದೇ ಒಂದು ಚಿಟಿಕೆ ಹಿಟ್ಟನ್ನು ಹಾಕಿ ಕಾದಿದೆಯೋ ಇಲ್ಲೋ ಅಂತ ಚೆಕ್ ಮಾಡಿ ನಾವು ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ. ಈಗ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತೊಗೊಂಡು ಬಿಟ್ಟಿದ್ದೀನಿ. ಪೂರ್ತಿ ಕಡಿಮೆ ಉರಿ ಇಟ್ಟು ನಾವು ಉದ್ದಿನ ವಡೆನ ಹಾಕೋಬೇಕು. ನಂತರನೇ ಮೀಡಿಯಮ್ ಫ್ಲೇಮ್ ಮಾಡಿ ನಾವು ತಿರುಕೊಡ್ತಾನೆ ಇರಬೇಕು. ಆಗ ಉದ್ದಿನ ವಡೆ ಈ ರೀತಿ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಇದು ಒಂದು ಮೆಥಡ್ ಆಯಿತು. ಇನ್ನೊಂದು ಮೆಥಡ್ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆ ಬಟ್ಲಲ್ಲಿ ನಾವು ನೀರನ್ನು ಇಟ್ಕೊಂಡೇ ಇರಬೇಕು ಈ ಉದ್ದಿನ ವಡೆ ಮಾಡಬೇಕಾದ್ರೆ. ಕೈ ತೇವ ಮಾಡಿಕೊಂಡು ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಕಾಫಿ ಫಿಲ್ಟ್ರ್ ಇರುತ್ತಲ್ಲ ಫ್ರೆಂಡ್ಸ್, ಆ ಫಿಲ್ಟ್ರಿಗೆ ಸ್ವಲ್ಪ ನೀರನ್ನು ಸವರಿ ತೇವ ಮಾಡಿಕೊಂಡು ನಂತರ ಹಿಟ್ಟನ್ನು ತಗೊಂಡು ನೋಡಿ ಸ್ವಲ್ಪ ಹೋಲ್ ಮಾಡಿ ಬಿಡಬೇಕಾಗುತ್ತೆ ಬಾಣಲೆಗೆ. ಈ ರೀತಿಯಾಗಿ ಪ್ರತಿಯೊಂದು ಉದ್ದಿನ ವಡೆನೂ ನಾವು ಬಿಡ್ತಾ ಬಂದರೆ ಒಂದೇ ಸೈಜು ಈವನ್ ಆಗಿ ಬರುತ್ತೆ. ನಾನು ಮೊದಲು ಉದ್ದಿನ ವಡೆ ಬಿಟ್ಟಿದ್ದು ಸ್ವಲ್ಪ ಚಿಕ್ಕದಾಗಿತ್ತು, ಈಗ ಸ್ವಲ್ಪ ದಪ್ಪನಾಗಿ ಮಾಡ್ಕೊಂಡಿದ್ದೀನಿ. ಹೋಟೆಲ್ಗಳಲ್ಲಿ ಇರುತ್ತಲ್ಲ ಆ ರೀತಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ನೋಡ್ತಾ ಇರ್ಬೋದು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡೋದಕ್ಕೂ ಕಲರ್ಫುಲ್ ಆಗಿದೆ, ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ನೀವು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಉದ್ದಿನ ಬೇಳೆನ ನೆನೆಸಿ ಮಾಡೋ ರೀತಿಯೇ ಇರುತ್ತೆ. ಮೂರು ಗಂಟೆ ನಾಲ್ಕು ಗಂಟೆ ಟೈಮ್ ಇಲ್ಲ ಅಂದಾಗ ಅರ್ಧ ಅರ್ಧ ಗಂಟೆಯಲ್ಲಿ ನಾವು ಉದ್ದಿನ ಬೇಳೆನ ನೆನೆಸಿ ಈ ರೀತಿಯಾಗಿ ರುಚಿಯಾಗಿ ಗರ್ಗರಿಯಾಗಿ ಉದ್ದಿನ ವಡೆನ ಮಾಡ್ಕೊಳ್ಬೋದು.
ನೋಡಿ, ಈಗ ನಾನು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಹದವಾಗಿ ಮೀಡಿಯಂ ಉರಿಯಲ್ಲಿ ಉದ್ದಿನ ವಡೆನ ಕರೆದಿಟ್ಕೊಂಡಿದ್ದೀನಿ.
ಈಗ ಉದ್ದಿನ ವಡೆನ ಸರ್ವ್ ಮಾಡ್ತಾ ಇದ್ದೀನಿ ಒಂದು ಬಟ್ಲಿಗೆ ಇಟ್ಬಿಟ್ಟು. ನಾನು ಇಡ್ಲಿ ಸಾಂಬಾರನ್ನ ಮಾಡಿದ್ದೆ.
ಈ ಉದ್ದಿನ ವಡೆಗೆ ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈಗಾಗಲೇ ನಾನು ಇಡ್ಲಿ ಸಾಂಬಾರನ್ನ ಹೋಟೆಲ್ ಶೈಲಿಯಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ನನ್ನ ಚಾನಲ್ನ ಸರ್ಚ್ ಮಾಡಿ ನೋಡ್ಬೋದು. ಈಗ ರುಚಿಯಾದ ಉದ್ದಿನ ವಡೆ ತಯಾರಾಗಿದೆ. ಅದು ಇಡ್ಲಿ ಸಾಂಬಾರ್ ಜೊತೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ಉದ್ದಿನ ವಡೆನ ಒಂದ್ಸರಿನಾದರೂ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.